ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ತರಗತಿಯಲ್ಲಿ ನಾವು ಎಂಟನೇ ಒಂದು ಅಧ್ಯಾಯ ಮಾಹಿತಿ ಮತ್ತು ಸಂವಹನದ ತಂತ್ರಜ್ಞಾನ, information and communication technology, I T C ಅಂತ ಕರಿತೀವಿ. ಏನಂತ? I T C ಅಂತ ಕರಿತೀವಿ. ಇನ್ಫಾರ್ಮೇಷನ್ ಆ್ಯಂಡ್ ಕಮ್ಯುನಿಕೇಷನ್ ಟೆಕ್ನಾಲಜಿ ಅಂತ ಕರಿತೀವಿ. ನೋಡ್ಬೋದು ಸ್ನೇಹಿತರೆ, ಇಲ್ಲಿ ಗಣಕಯಂತ್ರದ ಒಂದು ಅರ್ಥ ಮತ್ತು ವ್ಯಾಖ್ಯೆಗಳನ್ನು ನೋಡ್ತಾ ಹೋಗೋಣ. ಈ ಮೊದಲೇ ಪಾಯಿಂಟ್ಸ್ ನೋಡ್ರಿ, ಗಣಕಯಂತ್ರ ಎಂಬುದು ಆಂಗ್ಲ ಭಾಷೆಯ ಕಂಪ್ಯೂಟರ್ ಎಂಬ ಪದಕ್ಕೆ ಸಮಾನವಾದದ್ದು. ಇಲ್ಲಿ ಗಣಕಯಂತ್ರ ಎನ್ನುವುದು ಆಂಗ್ಲ ಭಾಷೆ ಇಂಗ್ಲೀಷಿನಲ್ಲಿ ಏನು ಕರೀತಾರೆ? ಕಂಪ್ಯೂಟರ್ ಅಂತ ಕರೀತಾರೆ. ಇದು ಲ್ಯಾಟಿನ್ ಭಾಷೆಯ ಕಂಪ್ಯೂಟರ್ ಎಂಬ ಪದಕ್ಕೆ ಉತ್ ಎಂಬ ಪದದಿಂದ ಉತ್ಪತ್ತಿಯಾಗಿರುವಂಥದ್ದು. ಕಂಪ್ಯೂಟರ್ ಎಂದರೆ ಕಂಪ್ಯೂಟ್ ಅಂತ ಕರಿತೀವಿ. ಗಣನೆ ಅಥವಾ ಲೆಕ್ಕಾಚಾರ ಅಂತಂದ ಕನ್ನಡದಲ್ಲಿ ಕರಿತೀವಿ. ಕಂಪ್ಯೂಟರ್ಗೆ ಏನು ಕರಿತೀವಿ? ಗಣನೆ ಅಥವಾ ಲೆಕ್ಕಾಚಾರ. ಇಲ್ಲಿ ನೆಕ್ಸ್ಟ್ ಪಾಯಿಂಟ್ ನೋಡ್ರಿ, ನಮ್ಮ ನಿರ್ದೇಶನಗಳಿಗೆ ಅನುಗುಣವಾಗಿ ಕಾರ್ಯನಿರ್ವಹಿಸುವ ಮತ್ತು ದತ್ತಾಂಶಗಳನ್ನು ಸಂಗ್ರಹಿಸುವ ಒಂದು ವಿದ್ಯುನ್ಮಾನಕ್ಕೆ ಏನಂತ ಕರಿತೀವಿ ನಾವು? ಯಂತ್ರ ಅಥವಾ ಕಂಪ್ಯೂಟರ್ ಅಂತ ಕರಿತೀವಿ. ಇಲ್ಲಿ ನೋಡ್ಬೋದು, the device which can process the data and convert into information is called computer ಅಂತ ಕರಿತೀವಿ. ನೋಡ್ರಿ, ದತ್ತಾಂಶವನ್ನು ಸಂಸ್ಕರಿಸಿ ಮಾಹಿತಿ ಪರಿವರ್ತಿಸಬಲ್ಲ ಸಂಸ್ಕರಿಸುವ ಒಂದು ಯಂತ್ರವಾಗಿರುವಂಥದ್ದು ಕಂಪ್ಯೂಟರ್ ಅನ್ನು ಏನು ದತ್ತಾಂಶ ಮತ್ತು ಮಾಹಿತಿಯನ್ನು ಸಂಗ್ರಹಿಸುವಂಥದ್ದು. ಇಲ್ಲಿ ನೋಡ್ಬೋದು next, it is a an electronic device which which work on over instruction at high speed with great accuracy ಅಂತ ನೋಡ್ಬೋದು. It is a E D P, electronic data processing device ಅಂತ ನೋಡ್ತೀವಿ. ಇ ಡಿ ಪಿ ಅಂದರೆ ಏನು? ಎಲೆಕ್ಟ್ರಾನಿಕ್ ಡಾಟಾ ಪ್ರೊಸೆಸಿಂಗ್ ಡಿವೈಸ್ ಆಗಿರುವಂಥದ್ದು. ಗಣಕಯಂತ್ರದ ಆಗಮನ, ಸಂಸ್ಕರಣ, ನಿರ್ಗಮನ ವಿದ್ಯುನ್ಮಾನ ಯಂತ್ರವಾಗಿರುವಂಥದ್ದು. ಆಗಮನ ಮತ್ತು ನಿರ್ಗಮನ ವಿದ್ಯುನ್ ಯಂತ್ರವಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ಸ್ಲೈಡನ್ನು ನೋಡೋಣ. ಇಲ್ಲಿ ಗಣಕಯಂತ್ರದ ಒಂದು ಇತಿಹಾಸವನ್ನು ನೋಡ್ತಾ ಹೋಗೋಣ. ಹಿಸ್ಟ್ರಿ ಆಫ್ the computer ಅಂತ ನೋಡೋಣ. ಇಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲು ಅಬಾಕಸ್ ಅನ್ನು ನೋಡ್ಬೋದು, ಮಣಿಕಟ್ಟು ಅಂತ ಕರಿತೀವಿ ಕನ್ನಡದಲ್ಲಿ. ಇದು ಆರುನೂರು ವರ್ಷಗಳ ಹಿಂದೆ, ಅಂದರೆ ಬಿ ಸಿ ಅಂದರೆ ಕ್ರಿಸ್ತ ಪೂರ್ವ. ಕ್ರಿಸ್ತ ಪೂರ್ವಕ್ಕೆ ನಾವು ಬಿ ಸಿ ಅಂತ ಕರಿತೀವಿ. ಆರುನೂರು ವರ್ಷಗಳ ಹಿಂದೆ, ಕ್ರಿಸ್ತ ಅಂದರೆ ಯೇಸು ಕ್ರಿಸ್ತ ಹುಟ್ಟುವುದಕ್ಕಿಂತ ಮುಂಚೆ. ಇಲ್ಲಿ ಸಂಶೋಧಕರು ಯಾರು ಅಂದರೆ ಚೀನಿಯರಾಗಿರುತ್ತಾರೆ. ಇದರ ಉಪಯೋಗ ಏನಾಗಿರುತ್ತೆ? ಗುಣಾಕಾರ ಮತ್ತು ಭಾಗಾಕಾರವನ್ನು ಮಾಡಲಿಕ್ಕೆ ಇದು ಮಣಿಕಟ್ಟು ಅಥವಾ ಅಬಾಕಸನ್ನು ಈ ಸಂಶೋಧನೆ ಮಾಡಿದರು ಅಂತ. ಯಾರು? ಚೀನಿಯರು. ಇನ್ನು ನೆಕ್ಸ್ಟ್ ನೋಡ್ಬೋದು. ನೆಕ್ಸ್ಟ್ ಏನಿದೆ? ನೆಪೇರನ ಎಲುಬುಗಳಂತ ಕರೀತಾರೆ. ನೆಪೇರನ ಎಲುಬುಗಳನ್ನು ಯಾರು ಸಂಶೋಧಕರಾಗಿದ್ದಾರೆ? ಜಾನ್ ನೆಪಿಯರ್ ಅವರು ಈ ನೆಪೇರನ ಎಲುಬುಗಳು ಅಂತಂದ ಸ್ಥಾಪಿಸ್ತಾರೆ. ಎಷ್ಟರಲ್ಲಿ? ಹದಿನಾರು ನೂರ ಒಂದು ಹದಿನೇಳರಲ್ಲಿ ಈ ಒಂದು ನೆಪಿಯರನ ಎಲುಬುಗಳನ್ನು ಸ್ಥಾಪಿಸ್ತಾರೆ. ಇದರ ಉಪಯೋಗ ಏನಾಗಿರುತ್ತೆ? ಇದು ಸಹಿತ ಗುಣಾಕಾರ ಮಾಡಲಿಕ್ಕೆ ಒಂದು ಉಪಯೋಗ ಆಗಿರುವಂಥದ್ದು. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಲಘು ಗುಣಕದ ಒಂದು ಪದ್ಧತಿಯನ್ನು ನೋಡ್ಬೋದು. ಇದರ ಒಂದು ಸ್ಥಾಪಕರು ಯಾರು? ನೆ ಜಾನ್ ನೆಪಿಯರ್ ಅವರು ಇದರ ಒಂದು ಸ್ಥಾಪಕರಾಗಿರ್ತಾರೆ. ಲಘು ಗುಣಕದ ಒಂದು ಪದ್ಧತಿಯ ಒಂದು ಲಘು ಗುಣಕವನ್ನು ಸ್ಥಾಪಿಸ್ತಾರೆ ಯಾರು? ಜಾನ್ ನೆಪಿಯರ್ ಅವರು. ಇದರ ಎಷ್ಟರಲ್ಲಿ? ಹದಿನಾರು ನೂರ ಒಂದು ಹದಿನೇಳರಲ್ಲಿ ಈ ಲಘು ಗುಣಕ ಒಂದು ಪದ್ಧತಿಯನ್ನು ಸ್ಥಾಪಿಸ್ತಾರೆ. ಇದು ಸಹಿತ ಗಣನೆ ಮಾಡಲಿಕ್ಕೆ ಇದನ್ನು ಸ್ಥಾಪಿಸ್ತಾರೆ. ಇಲ್ಲಿ ಜಾರು ಫಲಕ ಅಂತ ನೋಡ್ತೀವಿ, ಸ್ಲೈಡ್ ರೂಲ್ ಅಂತ. ಇದು ಹದಿನಾರು ನೂರ ಇಪ್ಪತ್ತರಲ್ಲಿ ಸ್ಥಾಪಿಸಿರುವಂಥದ್ದು. ಇದನ್ನು ಯಾರು ಸ್ಥಾಪಿಸ್ತಾರೆ? ವಿಲಿಯಂ ಅಟ್ರೇಲ್ ಅಟ್ರೇಡ್ ರವರು. ವಿಲಿಯಂ ಅಟ್ರೇಡ್ ರವರು ಈ ಜಾರು ಫಲಕವನ್ನು ಸ್ಥಾಪಿಸ್ತಾರೆ. ಇದರ ಒಂದು ಉಪಯೋಗ ಏನಾಗುತ್ತೆ? ಗಣನೆಗೆ ಒಂದು ಉಪ ಉಪಯೋಗ ಆಗಿರುವಂಥದ್ದು. ಇನ್ನು ಯಾಂತ್ರಿಕ ಒಂದು ಕಲನ ಯಂತ್ರವನ್ನು ನೋಡ್ಬೋದು. ಇಲ್ಲಿ ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಅಂತ ಕರಿತೀವಿ. ಇದು ಹದಿನಾರು ನಲವತ್ತೆರಡರಲ್ಲಿ ಸ್ಥಾಪನೆ. ಇದನ್ನು ಸ್ಥಾಪಿಸಿದವರು ಯಾರು? ಬ್ಲೇಸ್ ಪ್ಯಾಸ್ಕಲ್ ರವರು ಇದರ ಒಂದು ಸ್ಥಾಪಕರಾಗಿದ್ದಾರೆ. ಹದಿನಾರು ನೂರ ನಲವತ್ತೆರಡರಲ್ಲಿ ಯಾಂತ್ರಿಕ ಒಂದು ಕಲನ ಯಂತ್ರವನ್ನು ಸ್ಥಾಪಿಸ್ತಾರೆ. ಯಾರು? ಬೆಸ್ ಬ್ಲೇಸ್ ಪ್ಯಾಸ್ಕಲ್ ರವರು. ಇದರ ಒಂದು ಸಂಕಲನ ಮತ್ತು ವ್ಯವಕಲನ, ಎಡಿಷನ್ ಮತ್ತು ಸಬ್ಸ್ಟ್ರಾಕ್ಷನ್ ಅನ್ನು ಮಾಡಲಿಕ್ಕೆ ಇದನ್ನು ಕಂಡುಹಿಡಿಯುತ್ತಾರೆ. ಯಾರು? ಬ್ಲೇಸ್ ಪ್ಯಾಸ್ಕಲ್ ರವರು. ನೆಕ್ಸ್ಟ್ ನೋಡ್ಬೋದು, ಲಘು ಗುಣಕದ ಒಂದು ಕೋಷ್ಟಕವನ್ನು ನೋಡ್ಬೋದು. ಇದರ ಒಂದು ಸಂಶೋಧಕರು ಯಾರು? ಹೆನ್ರಿ ಬ್ರಿಗ್ಸ್ ರವರು ಇದರ ಒಂದು ಸಂಶೋಧಕರಾಗಿದ್ದಾರೆ. ಲಘು ಗುಣಕದ ಒಂದು ಕೋಷ್ಟಕದು. ಇದರ ಉಪಯೋಗ ಏನಾಗಿದೆ? ಇದು ಸಹಿತ ಗಣನೆಗೆ ಮಾಡಲಿಕ್ಕೆ ಒಂದು ಉಪಯೋಗವಾಗಿರುವಂಥದ್ದು. ನೆಕ್ಸ್ಟ್ ನೋಡ್ಬೋದು, ಯಾಂತ್ರಿಕ ಒಂದು ಕಲನ ಯಂತ್ರವನ್ನು ನೋಡ್ಬೋದು. ಮೆಕ್ಯಾನಿಕಲ್ ಕ್ಯಾಲ್ಕುಲೇಟರ್ ಅಂತ ನೋಡ್ತೀವಿ. ವರ್ಷ ಹದಿನಾರು ನೂರ ಎಪ್ಪತ್ತೆರಡರಲ್ಲಿ ಸ್ಥಾಪಿಸ್ತಾರೆ. ಇದನ್ನು ಲೆಬ್ಲಿಸ್ ಗಾಡ್ಫ್ರೈಡ್ ರವರು ಸ್ಥಾಪಿಸ್ತಾರೆ. ಇದರ ಉಪಯೋಗ ಏನಾಗುತ್ತೆ? ಗುಣಾಕಾರ ಮತ್ತು ಭಾಗಾಕಾರ ಇದನ್ನು ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಯಾರು? ಲೆಬ್ಲಿಸ್ ಗಾಡ್ಫ್ರೈಡ್ ರವರು ಈ ಯಾಂತ್ರಿಕ ಕಲನ ಯಂತ್ರವನ್ನು ಸ್ಥಾಪ ಸಂಶೋಧಿಸ್ತಾರೆ. ಅದೇ ರೀತಿ ಮಗ್ಗದ ಒಂದು ರಟ್ಟುಗಳನ್ನು ನೋಡ್ಬೋದು. ಮಗ್ಗದ ರಟ್ಟುಗಳಂತ ನಾವು ಇಂಗ್ಲೀಷ್ನಲ್ಲಿ ಏನು ಕರಿತೀವಿ? ಲೂಮ್ ಕಾರ್ಡ್ಸ್ ಅಂತ ಕರಿತೀವಿ. ಇಲ್ಲಿ ಸ್ಥಾಪನೆ ಎಷ್ಟಾಗುತ್ತೆ? ಹದಿನೆಂಟುನೂರ ಒಂದರಲ್ಲಿ ಸ್ಥಾಪಿಸಿರುವಂಥದ್ದು. ಸಂಶೋಧಕರು ಯಾರು? ಜೋಸೆಫ್ ಜಾಡಕ್ರವರು ಇದರ ಒಂದು ಸಂಶೋಧಕರಾಗಿದ್ದಾರೆ. ಇದರ ಉಪಯೋಗ ಏನಾಗುತ್ತೆ? ಮಗ್ಗದಲ್ಲಿ ದಾರದ ಒಂದು ಬಳಕೆಯನ್ನು ಉಪಯೋಗಿಸುವಂಥದ್ದು. ಈ ರೀತಿ ನಾವು ಈ ಗಣಕಯಂತ್ರದ ಒಂದು ಇತಿಹಾಸವನ್ನು ನೋಡಿದ್ವಿ. ಇನ್ನು ನೆಕ್ಸ್ಟ್ ನೋಡೋಣ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಮುಂದೆ ಏನಿದೆ, ವಿಶ್ಲೇಷಣಾತ್ಮಕ ಮತ್ತು ವಿವೇಚನಾತ್ಮಕ ಯಂತ್ರವನ್ನು ನೋಡ್ಬೋದು. ಡಿಫರೆನ್ಷಿಯಲ್ ಆ್ಯಂಡ್ ಅನಾಲಿಟಿಕಲ್ ಎಂಜಿನ್ ಅಂತ ನೋಡ್ತೀವಿ. ವಸ್ತು ಇದರ ವರ್ಷ ಎಷ್ಟಾಗುತ್ತೆ? ಹದಿನೆಂಟುನೂರ ಒಂದು ಹದ್ ಮೂವತ್ತ್ಮೂರರಲ್ಲಿ ಇದನ್ನು ವಿಶ್ಲೇಷಣೆ ಮತ್ತು ವಿವೇಚನಾತ್ಮಕ ಯಂತ್ರವನ್ನು ಸ್ಥಾಪಿಸ್ತಾರೆ. ಯಾರು? ಚಾರ್ಲ್ಸ್ ಬ್ಯಾಬೇಜ್ ರವರು ಈ ಒಂದು ಡಿ ಎ ಡಿ ಎ ಇಯನ್ನು ಸ್ಥಾಪಿಸ್ತಾರೆ. ಅಂದರೆ ಡಿಫರೆಂಟ್ ಡಿಫರೆನ್ಷಿಯಲ್ ಅನಾಲಿಟಿಕನ್ನು ಸ್ಥಾಪಿಸುವಂಥ ಒಂದು ಯಂತ್ರವನ್ನು ಸ್ಥಾಪಿಸ್ತಾರೆ. ಇದರ ಒಂದು ಉಪಯೋಗ ಏನಾಗುತ್ತೆ? The father of the modern computer ಅಂತ ಕರಿತೀವಿ. ಅಂದರೆ ಚಾರ್ಲ್ಸ್ ಬ್ಯಾಬೇಜ್ ಅವರನ್ನು ನಾವು ಕಂಪ್ಯೂಟರ್ನ ಪಿತಾಮಹ ಅಂತಂದು ಕರಿತೀವಿ. ಇಲ್ಲಿ ನೆಕ್ಸ್ಟ್ ನೋಡ್ರಲ್ಲಿ, ರಂಧ್ರಿತ ಒಂದು ರಟ್ಟು ದತ್ತಾಂಶ ಸಂಗ್ರಹಣಾ ಯಂತ್ರವನ್ನು ನೋಡ್ತಾರೆ, ಸ್ಥಾಪಿಸ್ತಾರೆ. ಇಲ್ಲಿ ನಾವು tabulating machine and by the punched card ಅಂತ ಕರಿತೀವಿ. ಹದಿನೆಂಟುನೂರ ಎಂಬತ್ತರಲ್ಲಿ ಸ್ಥಾಪಿಸ್ತಾರೆ. ಇದರ ಒಂದು ಸಂಶೋಧಕರು ಯಾರು? ಹರ್ಮನ್ ಹಾಲರಿತ್ರರು. ಇದರ ಒಂದು ಉಪಯೋಗ ಏನು? ದತ್ತಾಂಶ ಒಂದು ವಿಶ್ಲೇಷಣೆಗೆ ಈ ಒಂದು ಈ ರಂಧ್ರ ರಟ್ಟು ದತ್ತಾಂಶವನ್ನು ಸಂಗ್ರಹಣಾ ಒಂದು ಯಂತ್ರವನ್ನು ಸ್ಥಾಪಿಸ್ತಾರೆ, ಸಂಶೋಧಿಸ್ತಾರೆ. ಅದೇ ರೀತಿ ಇಲ್ಲಿ ನೋಡ್ಬೋದು, ಕಾರ್ಯಕ್ರಮಗಳನ್ನು ನೋಡ್ಬೋದು. ಇನ್ನೊಂದು ನೋಡ್ರಲ್ಲಿ, ಗಣಕಯಂತ್ರವನ್ನು I B M Mark one ಅಂತ ನೋಡ್ತೀವಿ. ಇದು ಹತ್ತೊಂಬತ್ತು ನೂರ ಒಂದು ಮೂವತ್ತರಲ್ಲಿ ಸ್ಥಾಪಿಸಿರುವಂಥದ್ದು, ಸಂಶೋಧಿಸಿರುವಂಥದ್ದು. ಸಂಶೋಧಕರು ಯಾರು?
ಹೊವಾರ್ಡ್ ಐಕಾನ್ ಮತ್ತು ಗ್ರೇಸ್ ಹೆಫರ್ ಅವರು ಈ ಒಂದು I B M ಮಾರ್ಕನ್ನ ಒಂದು ಯಂತ್ರವನ್ನು ಸ್ಥಾಪಿಸ್ತಾರೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಕಾರ್ಯಕ್ರಮದ ಮೂಲಾಂಶಗಳು ಅಂತಂದ ಒಂದು ಸಂಶೋಧನೆ ಮಾಡ್ತಾರೆ. ಇದಕ್ಕೆ ನಾವು key elements for the programs ಅಂತ ಕರಿತೀವಿ. ಲೂಪ್ಸ್ ಆ್ಯಂಡ್ ಸಬ್ರೂಟೀನ್ಸ್ ಅಂತ ಕರೀತಾರೆ. ಇದನ್ನು ಸ್ಥಾಪಿಸಿದವರು ಯಾರಪ್ಪ ಅಂದರೆ ಲೇಡಿ ಲವ್ ಲವ್ಲೇಸ್ ಅಥವಾ ಲೇಡಿ ಲವ್ಲೇಸ್ ಅದಾ ಬೈರನ್ ರವರು ಸ್ಥಾಪಿಸ್ತಾರೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಇದರ ಒಂದು ಉಪಯೋಗ ಏನಾಗುತ್ತೆ? ಪ್ರೋಗ್ರಾಮ್ ಬರೆಯಲಿಕ್ಕೆ ಇದರ ಒಂದು ಉಪಯೋಗ ಆಗಿರುವಂಥ ಕಾರ್ಯಕ್ರಮ ಒಂದು ಮೂಲಾಂಶಗಳು ಏನಾಗುತ್ತೆ? ಪ್ರೋಗ್ರಾಮನ್ನು ಬರೆಯಲು ಈ ಒಂದು ಕಾರ್ಯಕ್ರಮ ಮೂಲಾಂಶ ಉಪಯೋಗ ಆಗುತ್ತೆ. ಇನ್ನು ದತ್ತಾಂಶ ಸಂಗ್ರಹಣಾ ಪರಿಕಲ್ಪನೆಯನ್ನು ನೋಡ್ಬೋದು, ಡಾಟಾ ಸ್ಟೋರೇಜ್ ಅಂಡ್ ಕನ್ ಕಾನ್ಸೆಪ್ಟ್ ಅಂತ. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಏನು ಇದನ್ನು ಸ್ಥಾಪಿಸಿದವರು ಯಾರು? ಜಾನ್ ವ್ಯಾನ್ ನ್ಯೂಮನ್ ರವರು ಈ ದತ್ತಾಂಶ ಸಂಗ್ರಹಣಾ ಒಂದು ಪರಿಕಲ್ಪನೆಯನ್ನು ಸ್ಥಾಪಿಸ್ತಾರೆ. ಎಷ್ಟರಲ್ಲಿ? ಹತ್ತೊಂಬತ್ತು ನೂರ ಒಂದು ನಲವತ್ತರಲ್ಲಿ ಈ ಒಂದು ದತ್ತಾಂಶ ಸಂಗ್ರಹಣಾ ಸಂಶೋ ಪರಿಕಲ್ಪನೆಯನ್ನು ಸ್ಥಾಪಿಸ್ತಿರುವಂಥದ್ದು. ಇಲ್ಲಿ ಇದರ ಉಪಯೋಗ ಏನಾಗುತ್ತೆ? ದತ್ತಾಂಶ ಒಂದು ಸಂಗ್ರಹಣೆಯಾಗಿರುವಂಥದ್ದು. ಇನ್ನು ನೆಕ್ಸ್ಟ್ ನೋಡ್ಬೋದು ನೆಕ್ಸ್ಟ್ ನೋಡ್ಬೋದು ಕಂಪ್ಯೂಟರ್ನ ಪೀಳಿಗೆಗಳನ್ನ, ಜನರೇಷನ್ ಅನ್ನು ನೋಡ್ಬೋದ್ರಿ. ಇಲ್ಲಿ ಒಂದ್ ಮೊದಲೇ ಒಂದು ಪೀಳಿಗೆಯನ್ನು ನೋಡ್ರಿ, ಹತ್ತೊಂಬತ್ ನೂರ ನಲವತ್ತಾರರಿಂದ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ವ್ಯಾಕ್ಯೂಮ್ ಟ್ಯೂಬ್ ಅಂತ ಕರಿತೀವಿ. ಅಂದ್ರೆ ಇದು ಮೊದಲೇ ಒಂದು ಪೀಳಿಗೆ ವ್ಯಾಕ್ಯೂಮ್ ಟ್ಯೂಬ್ ಆಗಿರುವಂತದ್ದು. ನೆಕ್ಸ್ಟ್ ಎರಡನೇ ಪೀಳಿಗೆ ನೋಡ್ರಿ, ಇವು ಡೇಟಾಗಳನ್ನ ನೆನಪಿಟ್ಕೊಡ್ರಿ ಮತ್ತು ಇವು ಒಂದು ಪದಗಳನ್ನ ನೆನಪಿಟ್ಕೊಡ್ರಿ. ಎರಡನೇ ಪೀಳಿಗೆ ಎಷ್ಟರಲ್ಲಿ? ಹತ್ತೊಂಬತ್ ನೂರ ಐವತ್ತೈದರಿಂದ ಹತ್ತೊಂಬತ್ ನೂರ ಅರವತ್ನಾಲ್ಕು ಟ್ರಾನ್ಸಿಸ್ಟರ್ ಅಂತ ಕರಿತೀವಿ. ಮೂರನೇ ಪೀಳಿಗೆಯನ್ನು ನೋಡ್ಬೋದು, ಹತ್ತೊಂಬತ್ ನೂರ ಅರವತ್ತೈದರಿಂದ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ I C ಅಂತ ಕರಿತೀವಿ, ಇಂಟರ್ಗ್ರೇಟೆಡ್ ಸರ್ಕ್ಯೂಟ್ಸ್ ಅಂತ ಕರಿತೀವಿ, ಚಿಪ್ಸ್ ಅಂತ. ನೋಡ್ರಲ್ಲಿ, ನಾಲ್ಕನೇ ಒಂದು ಪೀಳಿಗೆಯನ್ನ ಹತ್ತೊಂಬತ್ ನೂರ ಎಪ್ಪತ್ತೈದರಲ್ಲಿ ಇದು ಜನರೇಷನ್ ಆಗಿರುವಂಥದ್ದು, ಮೈಕ್ರೋ ಪ್ರೊಸೆಸರ್ಸ್ ಅಂತ ಕರಿತೀವಿ, ಮೈಕ್ರೋ ಪ್ರೊಸೆಸರ್ಸ್. ಇನ್ನ ನೆಕ್ಸ್ಟ್ ಐದನೇ ಪೀಳಿಗೆ ಪ್ರಸ್ತುತವಾಗಿರುವಂಥದ್ದು. ಪ್ರಸ್ತುತ ಯಾವುದು? ಐದನೇ ಪೀಳಿಗೆ ಕೃತಕ ಬುದ್ಧಿಮತ್ತೆ, ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅನ್ನ ನೋಡ್ಬೋದು, ಎ ಐ ಅಂತ ಕರಿತೀವಿ. ಇದು ಈಗ ಪ್ರಸ್ತುತದಲ್ಲಿದೆ. ಇನ್ನ ನೆಕ್ಸ್ಟ್ ನೋಡ್ರಿ, ಗಣಕಯಂತ್ರದ ಕಾರ್ಯಕ್ರಮದ ಭಾಷೆಗಳನ್ನು ನೋಡ್ಬೋದು, computer programs of the language ಅಂತ, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಅನ್ನು ನೋಡ್ಬೋದು. ಸಾಮಾನ್ಯ ಜನ ಬಳಸುವ ಭಾಷೆಗೆ ಗಣಕಯಂತ್ರಕ್ಕೆ ಅರ್ಥವಾಗುವುದಿಲ್ಲ. ಆದ್ದರಿಂದ ಗಣಕಯಂತ್ರಗಳಿಗೆ ನಿರ್ದೇಶನ ನೀಡಲು ವಿಶಿಷ್ಟವಾದ ಭಾಷೆಯನ್ನು ಬಳಸುವವರು. ಅದೇ ಗಣಕಯಂತ್ರದ ಕಾರ್ಯಕ್ರಮ ಒಂದು ಭಾಷೆಯಾಗಿರುವಂಥದ್ದು, ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಆಗಿರುವಂಥದ್ದು. ಇನ್ನು ಗಣಕಯಂತ್ರ ಕಾರ್ಯಕ್ರಮದ ಒಂದು ಭಾಷೆಗಳ ಒಂದು ವಿಧಗಳನ್ನು ನೋಡ್ಬೋದು. ಒಂದು ಫಸ್ಟ್ನೇದು ಯಾವುದು? ಮೊದಲೇ ಒಂದು ವಿಧ ಯಾವುದು? ಯಾಂತ್ರಿಕ ಭಾಷೆ. ಸೆಕೆಂಡ್ ಯಾವುದು? ಜೋಡಣಾ ಒಂದು ಭಾಷೆ. ಉನ್ನತ ಮಟ್ಟದ ಒಂದು ಭಾಷೆ ಆಗಿರುವಂಥ ಮೂರು ರೀತಿಯ ಒಂದು ವಿಧಗಳ ಭಾಷೆಗಳನ್ನು ನೋಡ್ತೀವಿ. ಇಲ್ಲಿ ಇಂಗ್ಲಿಷ್ನಲ್ಲಿ ನೋಡ್ಬೋದು, ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅಂತ ನೋಡ್ತೀವಿ, ಅಸೆಂಬ್ಲಿ ಲೆವೆಲ್ ಲ್ಯಾಂಗ್ವೇಜ್ ಅಂತ ನೋಡ್ತೀವಿ, ಹೈ ಲೆವೆಲ್ ಲ್ಯಾಂಗ್ವೇಜ್ ಅಂತ ಮೂರು ರೀತಿಯ ಒಂದು ವಿಧಗಳನ್ನು ನೋಡ್ತೀವಿ. Types of computer programming languages. ಇನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ, ಕಾರ್ಯಕ್ರಮಗಳ ಒಂದು ವ್ಯತ್ಯಾಸಗಳನ್ನ ನೋಡ್ತಾ ಹೋಗೋಣ ಒಂದೊಂದಾಗಿ ವಿಧಗಳಲ್ಲಿ. ಯಾಂತ್ರಿಕ ಭಾಷೆಯನ್ನು ನೋಡ್ರಿ, ಮಷಿನ್ ಲೆವೆಲ್ ಲ್ಯಾಂಗ್ವೇಜ್ ಅನ್ನ ನೋಡ್ರಿ.
ಇಲ್ಲಿ ಮೊದಲೇ ಪಾಯಿಂಟ್ ಏನಿದೆ, ಇಲ್ಲಿ ಕೇವಲ ದ್ವಿಮಾನ ಸಂಖ್ಯಾ ಪದ್ಧತಿಯ ಜೀರೋ ಮತ್ತು ಒಂದನ್ನು ಮಾತ್ರ ಬಳಸ ಬಳಸಿರುತ್ತಾರೆ. ಇಲ್ಲಿ ಏನು ಯಾಂತ್ರಿಕ ಭಾಷೆಯಲ್ಲಿ ನಾವು ಏನ್ ಮಾಡ್ತೀವಿ, ಜೀರೋ ಮತ್ತು ಒಂದನ್ನು ಮಾತ್ರ ಬಳಸಲಾಗುತ್ತೆ. ಇಲ್ಲಿ ಜೋಡಣಾ ಭಾಷೆಯಲ್ಲಿ ನೋಡ್ರಿ, ಜೋಡಣಾ ಭಾಷೆಯಲ್ಲಿ ನಾವು ಇಲ್ಲಿ ನಿಮೋನಿಕ್ಸ್ ಸಂಕೇತಗಳನ್ನ ಬಳಸುತ್ತಾರೆ. ಯಾವುದರಲ್ಲಿ? ಜೋಡಣಾ ಒಂದು ಭಾಷೆಯಲ್ಲಿ. ನೆಕ್ಸ್ಟ್ ಏನಿದೆ, ಉನ್ನತ ಭಾಷೆಯಲ್ಲಿ ನೋಡ್ರಿ, ಉನ್ನತ ಭಾಷೆಯೊಳಗೆ ದಿನನಿತ್ಯ ಬಳಸುವ ಒಂದು ಆಂಗ್ಲ ಪದಗಳನ್ನ ನಾವು ಬಳಸಿರುವ ಎಲ್ಲಿ ಉನ್ನತ ಒಂದು ಭಾಷೆಯಲ್ಲಿ. ಸೆಕೆಂಡ್ ಲೈನ್ ಅನ್ನು ನೋಡ್ರಿ, ಇಲ್ಲಿ ಯಾಂತ್ರಿಕ ಭಾಷೆಯಲ್ಲಿ ಕಾರ್ಯಕ್ರಮ ರಚನೆ ಅತ್ಯಂತ ಕಷ್ಟವಾಗಿರುವಂಥದ್ದು. ಯಾವುದರಲ್ಲಿ? ಯಾಂತ್ರಿಕ ಭಾಷೆಯಲ್ಲಿ ಕಾರ್ಯಕ್ರಮ ಅತ್ಯಂತ ಕಷ್ಟವಾಗಿರುವಂಥದ್ದು. ಇಲ್ಲಿ ಜೋಡಣಾ ಒಂದು ಭಾಷೆಯಲ್ಲಿ ಕಾರ್ಯಕ್ರಮ ರಚನೆಯು ಕಷ್ಟಕರವಾಗಿರುವಂಥದ್ದು. ಇಲ್ಲಿ ಉನ್ನತ ಭಾಷೆಯಲ್ಲಿ ಕಾರ್ಯಕ್ರಮ ರಚನೆ ಅತ್ಯಂತ ಸುಲಭವಾಗಿರುವಂಥದ್ದು. ಯಾವುದರಲ್ಲಿ? ಉನ್ನತ ಒಂದು ಭಾಷೆಯಲ್ಲಿ. ನೆಕ್ಸ್ಟ್ ನೋಡ್ರಿ, ಒಂದು ಮೂರನೇ ಒಂದು ಪಾಯಿಂಟ್ ನೋಡ್ರಿ, ಎಲ್ಲಾ ಗಣಕಯಂತ್ರಗಳಿಗೆ ಒಂದೇ ಒಂದು ಯಾಂತ್ರಿಕ ಭಾಷೆ ಇರುವುದು. ಯಾವುದರಲ್ಲಿ? ಯಾಂತ್ರಿಕ ಭಾಷೆಯಲ್ಲಿ ಎಲ್ಲಾ ಗಣಕಯಂತ್ರಗಳಿಗೆ ಒಂದೇ ಯಾಂತ್ರಿಕ ಭಾಷೆ ಇರುವುದಂತೆ. ಜೋಡಣಾ ಭಾಷೆಯಲ್ಲಿ ಬೇರೆ ಬೇರೆ ಗಣಕಯಂತ್ರಗಳಿಗೆ ಜೋಡಣಾ ಭಾಷೆ ಬೇರೆ ಬೇರೆಯಾಗಿರುತ್ತದೆ. ಅದೇ ರೀತಿ ಉನ್ನತ ಭಾಷೆಯಲ್ಲಿ ನೋಡ್ರಿ, ಎಲ್ಲಾ ಉನ್ನತ ಮಟ್ಟದ ಭಾಷೆಗಳನ್ನ ಎಲ್ಲಾ ಗಣಕಯಂತ್ರಗಳಲ್ಲಿ ಬಳಸುವರು. ಏನು ಎಲ್ಲಾ ಉನ್ನತ ಮಟ್ಟದ ಒಂದು ಭಾಷೆಗಳೇನು ಮಾಡ್ತೀವಿ, ಎಲ್ಲಾ ಗಣಕಯಂತ್ರಗಳಿಗೆ ಬಳಸುವಂಥದ್ದು. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಒಂದು ಪಾಯಿಂಟ್, ವೇಗದ ಅತಿ ಹೆಚ್ಚು ಆಗಿರುವಂಥದ್ದು. ಇಲ್ಲಿ ಯಾಂತ್ರಿಕ ಭಾಷೆಯಲ್ಲಿ ವೇಗ ಅತಿ ಹೆಚ್ಚಾಗಿರುತ್ತದೆ, ಇಲ್ಲಿ ವೇಗ ಸಾಧಾರಣವಾಗಿರುವಂಥದ್ದು. ಇಲ್ಲಿ ಉನ್ನತ ಭಾಷೆಯಲ್ಲಿ ವೇಗ ಅತಿ ಕಡಿಮೆಯಾಗಿರುವಂಥದ್ದು. ಯಾವುದರಲ್ಲಿ? ಉನ್ನತ ಭಾಷೆಯಲ್ಲಿ ವೇಗ ಏನಾಗಿರುತ್ತೆ, ಅತಿ ಕಡಿಮೆಯಾಗಿರುವಂಥದ್ದು. ಈ ಐದನೇ ಒಂದು ಪಾಯಿಂಟ್ ಅನ್ನು ನೋಡ್ರಿ. ಐದನೇ ಪಾಯಿಂಟ್ ಏನಿದೆ, ಯಾವುದೇ ಭಾಷಾಂತರಕ್ಕೆ ಒಂದು ಅವಶ್ಯಕತೆ ಇಲ್ಲ. ಇಲ್ಲಿ ಯಾವುದೇ ಒಂದು ಭಾಷೆಗಳಿಗೆ ಭಾಷಾಂತರಕ್ಕೆ ಒಂದು ಅವಶ್ಯಕತೆ ಇಲ್ಲಂತೆ. ಇಲ್ಲಿ ಜೋಡಣಾ ಒಂದು ಭಾಷೆಯಲ್ಲಿ ಜೋಡಕ ಎಂಬ ಭಾಷಾಂತರಕ್ಕೆ ಅಗತ್ಯ ಇದೆ. ಇನ್ನ ಉನ್ನತ ಒಂದು ಭಾಷೆಯಲ್ಲಿ ನೋಡ್ಬೋದು, ಕ್ರೋಢೀಕರಕ ಕ್ರೋಢೀಕಾರಕ ಎಂಬ ಒಂದು ಭಾಷಾಂತರಗಳನ್ನು ಅಗತ್ಯ ಹೊಂದಿರುವಂಥದ್ದು. ಇನ್ನ ನೆಕ್ಸ್ಟ್ ನೋಡ್ತಾ ಹೋಗೋಣ. ನೋಡ್ರಿ, ಗಣಕಯಂತ್ರದ ಒಂದು ವರ್ಗೀಕರಣವನ್ನು ನೋಡ್ರಿ. ಗಣಕಯಂತ್ರದ ಒಂದು ವರ್ಗೀಕರಣ ಏನಿದೆ, ಇಲ್ಲಿ ಗಣಕಯಂತ್ರದ ಒಂದು ವಿಧಗಳನ್ನು ನೋಡ್ತೀವಿ. ಒಂದು ಸೂಕ್ಷ್ಮವಾಗಿರ್ಬೋದು, ಮೈಕ್ರೋ ಅಂತ ಕರಿತೀವಿ, ಚಿಕ್ಕ ಮಿನಿ ಅಂತ ಕರಿತೀವಿ. ಇಲ್ಲಿ ಪ್ರಧಾನ ಚೌಕಟ್ಟು ಅಂತ ಮೇನ್ ಫ್ರೇಮ್ ಅಂತ ಕರಿತೀವಿ. ಬೃಹತ್ ಅಥವಾ ಉತ್ಕೃಷ್ಟ ಅಂದ್ರೆ ಸೂಪರ್ ಅಂತ ಕರಿತೀವಿ. ಇಲ್ಲಿ ಲ್ಯಾಪ್ಟಾಪ್ ಅನ್ನು ನೋಡ್ಬೋದು. ಈ ರೀತಿ ನಾವು ಗಣಕಯಂತ್ರದ ಒಂದು ವಿಧಗಳನ್ನು ನೋಡ್ತೀವಿ. ಇಲ್ಲಿ ಮೊದಲೇ ಒಂದು ವರ್ಗೀಕರಣವನ್ನು ನೋಡ್ರಿ. ಮೊದಲು ಗಣಕಯಂತ್ರದ ಒಂದು ವರ್ಗೀಕರಣ, ಕ್ಲಾಸಿಫಿಕೇಶನ್ ಆಫ್ the computer ಅಂತ ಕರಿತೀವಿ. ಇಲ್ಲಿ ಮೊದಲೇ ಒಂದು ಏನಿದೆ, ಸಂಖ್ಯಾಶಾಸ್ತ್ರ, ಸಂಖ್ಯಾ ಗಣಕಯಂತ್ರ ಅಂತ ನೋಡ್ಬೋದು. ಸಂಖ್ಯಾ ಗಣಕಯಂತ್ರ ಡಿಜಿಟಲ್ ಕಂಪ್ಯೂಟರ್ ಅಂತ ನೋಡ್ತೀವಿ. ಸಂಖ್ಯಾ ಪದ್ಧತಿಯ ತತ್ವ ಬಳಸಿ ಕಾರ್ಯನಿರ್ವಹಿಸುವ ಒಂದು ಗಣಕಯಂತ್ರಕ್ಕೆ ಏನಂತ ಕರಿತೀವಿ ನಾವು, ಸಂಖ್ಯಾ ಗಣಕಯಂತ್ರ ಕರಿತೀವಿ. ಇನ್ನ ಸಾದೃಶ್ಯ ಒಂದು ಗಣಕಯಂತ್ರವನ್ನು ನೋಡ್ಬೋದು. ಸಾದೃಶ್ಯ ಗಣಕಯಂತ್ರದಲ್ಲಿ ಎನಲಾಗ್ ಕಂಪ್ಯೂಟರ್ ಅಂತ ಕರಿತೀವಿ. ಎರಡು ಭೌತಿಕ ಪರಿಣಾಮಗಳ ಒಂದು ಹೋಲಿಕೆಯ ತತ್ವ ಬಳಸಿ ಕಾರ್ಯನಿರ್ವಹಿಸುವ ಒಂದು ಗಣಕಯಂತ್ರಕ್ಕೆ ನಾವು ಏನಂತ ಕರಿತೀವಿ, ಸಾದೃಶ್ಯ ಗಣಕಯಂತ್ರ ಅಂತ ಕರಿತೀವಿ. ಮಿಶ್ರ ಗಣಕಯಂತ್ರವನ್ನು ನೋಡ್ಬೋದು. ಮಿಶ್ರ ಗಣಕಯಂತ್ರ ಹೈಬ್ರಿಡ್ ಕಂಪ್ಯೂಟರ್ ಅಂತ ಕರಿತೀವಿ. ಈ ಮೇಲಿನ ಎರಡು ರೀತಿಯ ತತ್ವಗಳ ಒಂದು ಮಿಶ್ರಣವನ್ನು ಬಳಸಿ ಕಾರ್ಯನಿರ್ವಹಿಸುವ ಒಂದು ಗಣಕಯಂತ್ರಕ್ಕೆ ಏನಂತ ಕರಿತೀವಿ ನಾವು, ಮಿಶ್ರ ಗಣಕಯಂತ್ರ ಕರಿತೀವಿ. ನೆಕ್ಸ್ಟ್ ನೋಡ್ರಿ, ಈ ಒಂದು ವಿಧಗಳನ್ನು ನೋಡ್ಬೋದು ಗಣಕಯಂತ್ರದಲ್ಲಿ. ಈ ಗಣಕಯಂತ್ರದ ಒಂದು ವಿಧಗಳಲ್ಲಿ ನಾವು ಮೊದಲೇ ಒಂದು ನೋಡೋಣ, ಸೂಕ್ಷ್ಮ ಗಣಕಯಂತ್ರ, ಮೈಕ್ರೋ ಕಂಪ್ಯೂಟರ್ ಅಂತ ಕರಿತೀವಿ. ಈ ಸೂಕ್ಷ್ಮ ಗಣಕಯಂತ್ರದಲ್ಲಿ ಸಾಮಾನ್ಯವಾಗಿ ಮನೆಯಲ್ಲಿ ಬಳಸುವ ಒಂದು ಗಣಕಯಂತ್ರಗಳು ಇವಾಗಿದ್ದು, ಎಲ್ಲಿ ಬಳಸುವಂಥದ್ದು? ಮನೆಯಲ್ಲಿ ಬಳಸುವಂತ ಗಣಕಯಂತ್ರಗಳು ಸೂಕ್ಷ್ಮ ಗಣಕಯಂತ್ರಗಳು. ಇವುಗಳಲ್ಲಿ ಮೈಕ್ರೋ ಪ್ರೊಸೆಸರ್ ಅನ್ನು ಬಳಸಲಾಗಿರುತ್ತದೆ. ಇವುಗಳನ್ನು ಮುಖ್ಯವಾಗಿ ವೈಯಕ್ತಿಕ ಬಳಕೆಗಾಗಿ ಉಪಯೋಗಿಸಲಾಗುವುದು. ಇವು ಏಕ ವ್ಯಕ್ತಿ ಬಳಕೆದಾರರ ಒಂದು ಗಣಕಯಂತ್ರಗಳು. ಇಲ್ಲಿ ಒಬ್ಬೇ ವ್ಯಕ್ತಿ ಏನ್ ಮಾಡ್ತಾನೆ, ಈ ಸೂಕ್ಷ್ಮ ಗಣಕಯಂತ್ರಗಳನ್ನ ಬಳಸ್ತಾನೆ. ಅದೇ ರೀತಿ ಚಿಕ್ಕ ಗಣಕಯಂತ್ರವನ್ನು ನೋಡಬಹುದು. ಚಿಕ್ಕ ಗಣಕಯಂತ್ರದಲ್ಲಿ ನಾವು ಮೈಕ್ರೋ ಕಂಪ್ಯೂಟರ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಮಧ್ಯಮ ಗಾತ್ರದ ಒಂದು ಗಣಕಯಂತ್ರಗಳು ಇವಾಗಿದ್ದು, ಇವು ಬಹು ವ್ಯಕ್ತಿಯ ಒಂದು ಬಳಕೆದಾರರು, ಅಂದ್ರೆ ಅತಿ ಹೆಚ್ಚಾಗಿ ಬಳಸುವಂತ ಜನರು ಯಾವುದು? ಚಿಕ್ಕ ಗಣಕಯಂತ್ರಗಳು. ಇನ್ನು ನೆಕ್ಸ್ಟ್ ನೋಡ್ರಿ, ಪ್ರಧಾನ ಚೌಕಟ್ಟಿನ ಒಂದು ಗಣಕಯಂತ್ರ ನೋಡ್ಬೋದು. ಮೇನ್ ಫ್ರೇಮ್ ಕಂಪ್ಯೂಟರ್ ಅಂತ ಕರಿತೀವಿ. ಸಾಮಾನ್ಯವಾಗಿ ದೊಡ್ಡ ಗಾತ್ರದ ಒಂದು ಗಣಕಯಂತ್ರಗಳು ಇವಾಗಿದ್ದು ಬಹು ವ್ಯಕ್ತಿಗಳ ಒಂದು ಬಳಕೆ ಗಣಕಯಂತ್ರಗಳಾಗಿವೆ. ಬ್ಯಾಂಕುಗಳಲ್ಲಿ ಇವುಗಳನ್ನ ಬಳಸ್ತಾರೆ. ಯಾವುಗಳನ್ನ ಬ್ಯಾಂಕುಗಳಲ್ಲಿ ಯಾವ್ದು ಹೆಚ್ಚಾಗಿ ಬಳಸ್ತಾರೆ? ಪ್ರಧಾನ ಚೌಕಟ್ಟಿನ ಗಣಕಯಂತ್ರವನ್ನ, ಮೇನ್ ಫ್ರೇಮ್ ಕಂಪ್ಯೂಟರ್ ಅನ್ನ ಬ್ಯಾಂಕುಗಳಲ್ಲಿ ಬಳಸುತ್ತಾರೆ. ಇನ್ನು ನೆಕ್ಸ್ಟ್ ನೋಡ್ಬೋದು, ಬೃಹತ್ ಅಥವಾ ಉತ್ಕೃಷ್ಟ ಗಣಕಯಂತ್ರ, ಸೂಪರ್ ಕಂಪ್ಯೂಟರ್ ಅಂತ ಕರಿತೀವಿ. ಅತಿ ದೊಡ್ಡದಾದ, ಹೆಚ್ಚು ವೇಗ ಮತ್ತು ಹೆಚ್ಚು ದಕ್ಷತೆಯಿಂದ ಕಾರ್ಯನಿರ್ವಹಿಸುವ ಒಂದು ಗಣಕಯಂತ್ರಗಳು ಇವು ಕೂಡ ಬಹು ವ್ಯಕ್ತಿ ಬಳಕೆದಾರರ ಒಂದು ಗಣಕಯಂತ್ರಗಳಾಗಿವೆ. ಬೃಹತ್ ಅಥವಾ ಉತ್ಕೃಷ್ಟ ಗಣಕಯಂತ್ರಗಳಿಗೆ ನಾವು ಅತಿ ಒಂದು ದೊಡ್ಡದಾಗಿರುವಂತದ್ದು, ಹೆಚ್ಚು ವೇಗ, ಹೆಚ್ಚು ದಕ್ಷತೆಯನ್ನು ಹೊಂದಿರುವಂತದ್ದು. ಇನ್ನ ನೆಕ್ಸ್ಟ್ ನೋಡ್ಬೋದು, ಭಾರತದ ಒಂದು ಪ್ರಥಮ ಸೂಪರ್ ಕಂಪ್ಯೂಟರ್ ಅಂದ್ರೆ ಸೂಪರ್ ಅಂತ ಕರಿತೀವಿ. ಸೂಪರ್ ಕಂಪ್ಯೂಟರ್ ಅದಕ್ಕೆ ನಾವು ಪರಂ ಹತ್ತು ಸಾವಿರ. ನೆಕ್ಸ್ಟ್ ನೋಡ್ರಿ, ಲ್ಯಾಪ್ಟಾಪ್ ಗಣಕಯಂತ್ರವನ್ನು ನೋಡ್ಬೋದು. ಇದು mobile computer, network, netbook computer ಅಂತ ಕರಿತೀವಿ. ಸುಲಭವಾಗಿ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೊತ್ತೊಯ್ಯುವುದಕ್ಕೆ ನಾವು ಏನು ಕರಿತೀವಿ? ಲ್ಯಾಪ್ಟಾಪ್ ಗಣಕಯಂತ್ರ ಅಂತ ಕರಿತೀವಿ. ಇವುಗಳಲ್ಲಿ ಇನ್ನೂ ವಿವಿಧ ರೀತಿಯ ಗಣಕಯಂತ್ರಗಳಿವೆ. ಉದಾಹರಣೆಗೆ ಪಿ ಸಿ ಆಗಿರ್ಬೋದು, ಪರ್ಸನಲ್ ಡಿಜಿಟಲ್ ಅಸಿಸ್ಟೆಂಟ್ ಅಂತ ಕರಿತೀವಿ, ವೇರಿಯಬಲ್ ಕಂಪ್ಯೂಟರ್ ಅನ್ನು ನೋಡ್ಬೋದು, ಇ ಟಿ ಸಿ ಮುಂತಾದವುಗಳನ್ನ ಒಳಗೊಂಡಿರುವಂಥದ್ದು. ನೆಕ್ಸ್ಟ್ ನೋಡ್ರಿ, ಇನ್ನ ಆಗಮನಾಂಗ ಇನ್ಪುಟ್ ಡಿವೈಸ್ ಅಂತ ನೋಡ್ಬೋದು. ಇನ್ಪುಟ್ ಡಿವೈಸ್ ಅನ್ನ ನಾವು ನೋಡ್ರಲ್ಲಿ, ಇನ್ಪುಟ್ ಡಿವೈಸ್ ಅನ್ನ ನಾವು ಗಣಕಯಂತ್ರಗಳಿಗೆ ಕಚ್ಚಾ ದತ್ತಾಂಶಗಳನ್ನು ನೀಡಲು ಬಳಸುವ ಒಂದು ಸಾಧನಗಳಿಗೆ ನಾವು ಆಗಮನಾಂಗ ಸಾಧನ ಅಂತ ಕರಿತೀವಿ. ಇಲ್ಲಿ ವಿವಿಧ ಆಗಮನ ಸಾಧನಗಳನ್ನು ನೋಡ್ಬೋದು. ಈಗ ಒಂದೊಂದಾಗಿ ನೋಡ್ತಾ ಹೋಗೋಣ. ನೆಕ್ಸ್ಟ್ ಒಂದು ಅಧ್ಯಾಯದಲ್ಲಿ ನೋಡ್ತಾ ಹೋಗೋಣ. Thank you.